ನಮಸ್ಕಾರ ಅಣ್ಣ, ಆರಾಮಿದ್ದೀರಣ್ಣ?
ನಮಸ್ಕಾರ ಹೇಳಿ ಸರ್. ಆರಾಮ್ ಸರ್.
ಹ್ಞೂ. ಎಷ್ಟಿದೆ ಅಣ್ಣ ಮರಿ ಸರ್?
ಇದು ಮೂರು ಸಾವಿರದ ಇನ್ನೂರು ಇದೆ ಸರ್.
ಮೂರು ಸಾವಿರದ ಎಂಟುನೂರು ಅಣ್ಣ. ಎಷ್ಟು?
ಇನ್ನೂರು, ಟೂ ಹಂಡ್ರೆಡ್.
ಹಾಂ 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 ಮೂರು ಸಾವಿರದ ಇನ್ನೂರು ಅಣ್ಣ.
ಹೌದು ಸರ್, ಹೌದು.
ಹಾಂ ಹಾಂ ಹಾಂ. ಒಂದು ಮರಿ ಏನು ರೇಟ್ ಬೀಳುತ್ತಣ್ಣ?
ಇದು ಐವತ್ತೆರಡು ರೂಪಾಯಿ ಬಿದ್ದಿದೆ ಸರ್.
ಹಾಂ ಹಾಂ ಹಾಂ.
ಫಿಫ್ಟಿ ಟು ರುಪೀಸ್ ಬಿದ್ದಿದೆ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಣ್ಣ ಈ ಫೀಲ್ಡಲ್ಲಿ?
ಈಗ ಒಂದು ಆರೇಳು ವರ್ಷ ಆಯ್ತು ಸರ್.
ಹ್ಞೂ, ಆರೇಳು ವರ್ಷದಿಂದ ಮಾಡ್ತಿದ್ದೀರಣ್ಣ.
ಹೌದು ಸರ್, ಹೌದು.
ಈ ಕೋಳಿ ಫಾರ್ಮ್ ಮಾಡೋದ್ರಿಂದ ಲಾಭ ಇದೆಯಣ್ಣ ನಿಮಗೆ?
ಇದೆ ಸರ್, ಹಿಂಗೆ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಹಾಂ ಹಾಂ ಹಾಂ.
ಇದರಲ್ಲೂ ಲಾಸ್ ಇದೆ, ಲಾಭ ಇದೆ, ಎಲ್ಲ ಇದೆ. ಎಲ್ಲನೂ ಮೀರಿ ಮಾಡಬೇಕು. ಲಾಸ್ ಆಗೈತೆ ಅಂತ ಕಾಯ್ಬಿಟ್ರೆ ಅಷ್ಟೇ.
ಲಾಭ ಅಂದರೆ ಯಾವ ಥರ ಅಣ್ಣ?
ಲಾಭ ಅಂದರೆ ಇವತ್ತು ಐವತ್ತೆರಡು ರೂಪಾಯಿ ಮರಿ ಬಿದ್ದಿದೆ.
ಹ್ಞೂ
ಫುಡ್ ರೇಟ್ ಮೂವತ್ತಾರು ರೂಪಾಯಿ, ಮೂವತ್ತೇಳು ರೂಪಾಯಿ ಫುಡ್ ರೇಟ್ ಬೀಳುತ್ತೆ.
ಹ್ಞೂ ಹ್ಞೂ.
ಅದೆಲ್ಲ ತೆಗೆದ್ಬಿಟ್ಟು ಎಲ್ಲ ಖರ್ಚೆಲ್ಲ ತೆಗೆದ್ರೆ ಕೂಡ ಇವತ್ತಿನ ಕಾಸ್ಟು ಒಂದು ಕೆ ಜಿ ನೂರು ರೂಪಾಯಿ ಖರ್ಚು ಬರ್ತಾಯಿದೆ.
ಒಂದು ಕೆ ಜಿ ನೂರು ರೂಪಾಯಿ ಖರ್ಚು ಬರ್ತಿದೆಯಾ?
ನೂರು ರೂಪಾಯಿ ಬರ್ತಾಯಿದೆ ಒಂದು ಕೋಳಿ ಬೆಳೆಯೋಕೆ. ಒಂದು ಒಂದು ಕೋಳಿಗೆಲ್ಲ ಒಂದು ಕೆ ಜಿ ಕೋಳಿ ಬೆಳೆಯೋಕ್ಕೆ ನೂರು ರೂಪಾಯಿ ಖರ್ಚು ಬರ್ತಾಯಿದೆ.
ಒಂದು ಕೋಳಿಗೆ ನೂರು ರೂಪಾಯಿ ಖರ್ಚು ಬರ್ತಿದೆ. ಒಂದು ಕೆ ಜಿ ಬೆಳೆಯೋಕ್ಕೆ. ಓಕೆ ಓಕೆ.
ಹೌದು ಸರ್. ಹ್ಞೂ, ಮರಿ ರೇಟ್ ಬಂತು, ಫುಡ್ ಬಂತೆಲ್ಲ.
ಹ್ಞೂ ಹ್ಞೂ
ಅದೇ ಥರನೇ ಅದು ಎರಡೂವರೆ ಕೆ ಜಿ ಬಂತು ಅಂದರೆ ಎರಡೂವರೆ ಕೆ ಜಿಗೆ ಅಲ್ಲಿಗೆ ಇನ್ನೂರು ರೂಪಾಯಿ ಖರ್ಚು ಬರುತ್ತೆ ಒಂದು ಕೋಳಿಗೆ.
ಹ್ಞೂ ಹ್ಞೂ ಹ್ಞೂ. ನಿಮ್ಮ ಲಾಭ ಏನು ಬರುತ್ತಣ್ಣ?
ಒಟ್ಟು ಮ್ಯಾಕ್ಸಿಮಮ್ ಲಾಭ ಅಂದರೆ ಹೆಂಗಂದರೆ, ಈಗ ಒಂದು ಕೋ ಒಂದು ಕೆ ಜಿ ನೂರು ರೂಪಾಯಿ ಅಂದರೆ ಇವತ್ತು ನಾವು ನೂರ ನಲ್ವತ್ತು ರೂಪಾಯಿ ಮಾರ್ತೀವಿ ಅಂದ್ಕೊಳ್ಳಿ ಇವತ್ತಿನ ರೇಟು.
ಹ್ಞೂ ಹ್ಞೂ
ನೂರ ನಲ್ವತ್ತು ರೂಪಾಯಿ ಒಂದು ಕೆ ಜಿ ನಲ್ವತ್ತು ರೂಪಾಯಿ ಇವತ್ತಿನ ಸ್ಟಾರ್ಟಿಂಗ್ ರೇಟಲ್ಲಿದೆ. ಅದು ಹಿಂಗೆ ಇರುತ್ತಂತೆ ಅಲ್ಲ, ಡೈಲಿ ಡೈಲಿ ಮಾರ್ಕೆಟು ಡೈಲಿ ಏನಾಗುತ್ತೆ ಏನಂತ ಮೆಸೇಜು ಗ್ರೂಪ್ಗಳೆಲ್ಲ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಮಾರ್ಕೆಟಿಂಗ್ ಮಾಡೋರು ಕೂಡ ಬೇರೆಯವ್ರು ಇದ್ದಾರೆ.
ಹ್ಞೂ ಹ್ಞೂ
ಅವ್ರು ಹೇಳ್ತಾರೆ ಇವತ್ತು ಈ ರೇಟ್ ಇದೆ ನೋಡಿರಿ, ಹೆಂಗೆ ಕೊಡ್ತೀರಾ ಅಂತ. ತೂಕಕ್ಕೆ ಬಂದಾಗ ನಾವು ಏನೋ ನಾವು ಬ್ರೋಕರ್ಗಳಿಗೆ ಯಾರಿಗಾನ ಫೋನ್ ಮಾಡಿ ಹೇಳಿದ್ರೆ ಅವರೇ ಬಂದು ತುಂಬ್ಕೊಂಡು ಹೋಗ್ತಾರೆ.
ಅವರೇ ಬಂದು ತೊಗೊಂಡು ಹೋಗ್ತಾರಣ್ಣ ಎಲ್ಲನೂ?
ಹ್ಞೂ, ನಾಳೆ ಅಕಸ್ಮಾತ್ ರೇಟ್ ಕಮ್ಮಿ ಆಯಿತು, ನೂರು ರೂಪಾಯಿ ಆಗ್ಬೋದು, ನೂರ ಹತ್ತು ರೂಪಾಯಿ ಆಗ್ಬೋದು. ನೂರ ಹತ್ತು ರೂಪಾಯಿ ಆಯ್ತು ಅಂದರೆ ಕೆ ಜಿಗೆ ಹತ್ತು ರೂಪಾಯಿ ಲಾಭ ನಾವು ಎಕ್ಸ್ಪೋರ್ಟ್ ಮಾಡ್ಬೋದು.
ಹ್ಞೂ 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 ಹ್ಞೂ
ಇಲ್ಲ ಅಕಸ್ಮಾತ್ ಇವತ್ತಿನ ಖರ್ಚು ನೂರು ರೂಪಾಯಿ ಬರ್ತಾಯಿದೆ, ನಾವು ಕೋಳಿ ರೇಟ್ ತೊಂಬತ್ತು ರೂಪಾಯಿ ಆಯ್ತಂದರೆ ಒಂದು ಕೆ ಜಿಗೆ ಹತ್ತು ರೂಪಾಯಿ ಲಾಸು, ಏಳು ಟನ್ನಿಗೆ ಎಪ್ಪತ್ತು ಸಾವಿರ ರೂಪಾಯಿ ಲಾಸು.
ಹ್ಞೂ
ಈ ಥರ ಸರ್.
ಹ್ಞೂ ಹ್ಞೂ. ಲಾಸ್ ಅಂದರೆ ಯಾವ ಥರ ಇರುತ್ತಣ್ಣ?
ಲಾಸು ಅಂದರೆ ಈಗ ಕೆಲವೊಂದೊಂದು ಟೈಮಲ್ಲಿ ರೋಗ ಬರ್ತವೆ, ಒಂದೊಂದು ಸಲ ಕೋಳಿ ರೇಟ್ ಬಿದ್ದೋಗುತ್ತೆ, ಜನ ಕೋಳಿ ತಿನ್ನೋಕೆ ಆಸಕ್ತಿ ಇರಲ್ಲ, ಕಾಮನ್ ಆಗಿರುತ್ತೆ.
ಹ್ಞೂ ಹ್ಞೂ
ಒಂಥರ ವೆಜಿಟೇಬಲ್ ಥರ ಇದೆ ಈಗ ಚಿಕನ್ ಅಂದರೆ ಒಂಥರ ಡೈಲಿ ಯೂಸ್ ಮಾಡೋರು ಜಾಸ್ತಿ ಆಗಿದ್ದಾರೆ.
ಹ್ಞೂ
ಇದ್ದರೆ ಕೂಡ ಸಾಕರು ಕೂಡ ಜಾಸ್ತಿ ಆಗಿದ್ದಾರೆ, ಎಲ್ಲ ಕಂಪ್ನಿಗಳು ಜಾಸ್ತಿ ಆಗಿದ್ದಾವೆ.
ಹ್ಞೂ ಹ್ಞೂ
ಲಾಸು ಲಾಭ ಅಂತ ಹಿಂಗೆ ಮಾಡೋಕ್ಕೆ ಬರಲ್ಲ. ಮಾರ್ಕೆಟಿಂಗ್ ಮಾಡೋದೇ ವಿ ಎಚ್ ಎಲ್ ಕಂಪ್ನಿ ಅಂತ ಇದೆ, ರೇಟ್ ಎತ್ತೋದು ಇಳಿಸೋದು ಎಲ್ಲ ಅವ್ರ ಕೈಲಿರುತ್ತೆ. ಅವ್ರವ್ರು ಕೂಡ ಲಕ್ಷಾಂತರ ಕೋಳಿ ಸಾಕ್ತಾರೆ, ಅವರು ಕೂಡ ಭಾಳ ದೊಡ್ಡ ಮಟ್ಟಕ್ಕಿದ್ದಾವೆ. ನಾವು ಕೂಡ ರೈತರು, ನಾವು ಲಾಸ್ ಆದರೂ ತಡ್ಕೊತೀವಿ, ಲಾಭ ಆದರೂ ತಡ್ಕೊತೀವಿ.
ಹ್ಞೂ
ಇದೇ ನಮ್ಮ ಫೀಲ್ಡಲ್ಲಿ ಒಂಥರ ಕಾಮನ್ ಆಗಿ ಹೋಗಿದೆ ನಮಗೆ. ಲಾಸು ಲಾಭ ಅಂಬೋದೇನಿಲ್ಲ. ಆ್ಯಕ್ಚುಲಿ ಹೋದ ಸಲ ನನ್ಗೆ ಒಂದು ಐದು ಲಕ್ಷ ಲಾಸ್ ಆಗಿದ್ವಿ.
ಹ್ಞೂ.
ಮೊನ್ನೆ ರೇಟೆಲ್ಲ ಕಂಟಿನ್ಯೂ ಇದೆ, ಈಗ ಮೂರು ತಿಂಗಳು ಸಹ ರೇಟ್ ಕಡಿಮೆ ಆಗಿಲ್ಲ. ಇದೆಲ್ಲ ರಿಕವರ್ ಆಗಿ ಒಂದು ಐದು ಐದು ಲಕ್ಷ ರೂಪಾಯಿ ಲಾಭದಲ್ಲಿದ್ದೀವಿ ಈಗ ಆಲ್ರೆಡಿ ಸ್ಟಾರ್ಟಿಂಗ್.
ಐದು ಲಕ್ಷ ಲಾಸ್ ಆಗಿ ಮತ್ತೆ ಐದು ಲಕ್ಷ ಲಾಭದಲ್ಲಿದ್ದೀರ.
ಮತ್ತು ಐದು ಲಕ್ಷ ಲಾಭದಲ್ಲಿ ಬಂದಿದ್ದೀವಿ. ಲಾಸ್ ಆಗೈತೆ ಅಂತ ಬಿಟ್ಟರೆ ಏನೂ ಮಾಡೋಕ್ಕಾಗಲ್ಲ. ಮೊನ್ನೆ ಬೇಸಿಗೆಗೆಲ್ಲ ದಿನಕ್ಕೆ ಐವತ್ತು ನೂರು ಕೋಳಿ ಸತ್ತೋಗ್ಬಿಟ್ಟು ಹೀಟಿಗೆ.
ಹ್ಞೂ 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 ಹ್ಞೂ.
ಅದು ಹಿಂಗೆ ಅಂತ ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ. ಆ ಹೀಟಿಗೆ ಕೋಳಿ ಮನುಷ್ಯನ ಅಡ್ಡಾಡೋದೇ ಫಜೀತಾಗಿತ್ತು ರೋಡಲ್ಲಿ. ಹಂಗಿದ್ದ ಕೋಳಿ ಜಳಕ್ಕೆ ಕುಂತು ತೆಗೆ ಸತ್ತೋಗ್ಬಿಡ್ತಿದ್ವು ಹಾರ್ಟ್ ಅಟ್ಯಾಕ್ ಆಗಿ.
ಒಟ್ಟು ಲಾಸ ಲಾಭ ಎರಡೇ ಇರುತ್ತೆ. ನಾವು ಕಾಯಬೇಕು, ಕಾಯಂತ ಪೇಷನ್ಸ್ ಇರಬೇಕು ನಮಗೆ ಲಾಭ ಬರೋವರೆಗೂ.
ಮೇಂಟೆನೆನ್ಸ್ ಏನು ಮಾಡ್ತೀರಣ್ಣ ಇಲ್ಲಿ?
ಮೇಂಟೆನೆನ್ಸ್ ಏನಿಲ್ಲ ಸರ್, ಮರಿ ಬಂದಾಗ ಅಷ್ಟೇ ಸ್ವಲ್ಪ ಹೀಟ್ ಹಾಕಬೇಕು.
ಹ್ಞೂ
ಒಂದು ಐದಾರು ದಿನ ಹೀಟ್ ಕೊಡ್ತೀವಿ ಅಷ್ಟೇ ನಾವು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹೀಟ್ ಕೊಟ್ಟಾಗ ಹೀಟ್ ತೆಗೆದ್ಬಿಟ್ಟು ಕಾಮನಾಗಿ ಫುಲ್ ಬಿಟ್ಬಿಡ್ತೀವಿ.
ಹ್ಞೂ ಹ್ಞೂ
ಏನು ನೀರಿಂದ ಗೀರಿಂದ ಏನಿಲ್ಲ, ಎಲ್ಲ ನಿಪ್ಪಲ್ ಸಿಸ್ಟಮು.
ಹ್ಞೂ ಹ್ಞೂ ಹ್ಞೂ
ಫುಡ್ಡು ಎಲ್ಲ ರೆಡಿಮೇಡ್ ನಮ್ಮ ಮಾವರ ಹತ್ರನೇ ತೊಗೊಂಬರ್ತೀವಿ ನಾವು ಫುಡ್ಡೆಲ್ಲ.
ಹ್ಞೂ ಹ್ಞೂ ಫುಡ್ಡಿಂದ ಏನಾನ ಇರುತ್ತಣ್ಣ?
ಫ್ಯಾಕ್ಟ್ರಿ ಕಳಿಸಿದ್ರೆ ಅವರೇ ಫುಡ್ಡು ಅದು ಸೋಯಾ ಮೆಕ್ಕೆಜೋಳ ಮೆಡಿಸಿನ್ ಅಂತ ಬರುತ್ತೆ ಅದಕ್ಕೆ. ಅದೆಲ್ಲ ಮಿಕ್ಸಿಂಗ್ ಮಿಕ್ಸಿಂಗ್ ಆಗಿ ಬರುತ್ತೆ ಮಿಷಿನಲ್ಲಿ.
ಹಾಂ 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 ಹಾಂ
ಇದು ಸಣ್ಣದಿದು ಫಿಫ್ಟೀನ್ ಡೇಸ್ವರೆಗೂ ಇದೇ ಸೈಜೇ ಕೊಡಬೇಕು ಫುಡ್ಡು.
ಅಂದರೆ ಟೆನ್ ಡೇಸಿಂದ ಫಿಫ್ಟೀನ್ ಡೇಸ್ವರೆಗಾ?
ಅದು ಹೌದು, ಇದು ಮರಿ ಮರಿ ಬಂದಾಗಲೂ ಸಹ ಇದೇ ಫುಡ್ ಕೊಡಬೇಕು.
ಈ ಮರಿ ಎಷ್ಟು ದಿವ್ಸದ ಅಣ್ಣ ಇದು? ಮರಿ ಎಷ್ಟು ದಿವ್ಸದ ಅಣ್ಣ ಇದು?
ಇದು ಟೆನ್ ಡೇಸ್ ಆಯ್ತು ಈಗ, ಇನ್ನೂ ಫೈವ್ ಡೇಸ್ ತನಕ ಇದೇ ಫುಡ್, ಸಣ್ಣ ಸಣ್ಣ ಫುಡ್ಡನ್ನೇ ಯೂಸ್ ಮಾಡಬೇಕು.
ಟೆನ್ ಡೇಸ್ ಮರಿನಾ? ಹಾಂ ಹಾಂ ಹಾಂ
ನೆಕ್ಸ್ಟು ಇನ್ನೊಂದು ಫುಡ್ ಬರುತ್ತೆ, ಇದು ಸೆಕೆಂಡ್ ಜಲ್ದಿ ಅಂತ ಬರುತ್ತೆ, ಸ್ವಲ್ಪ ದೊಡ್ಡ ಸೈಜ್ ಬರುತ್ತೆ, ಆ ಫುಡ್ ಹಾಕ್ಬೇಕು.
ಹಾಂ ಹಾಂ ಹಾಂ
ಆಮೇಲೆ
ಹ್ಞೂ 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 ಫುಡ್ಡಿಂದೆಲ್ಲ ಎಷ್ಟು ಯಾವಾಗ ಕೊಡ್ತೀರಣ್ಣ? ಟೈಮ್ ಟೈಮಿಂಗ್ಸ್ ಏನಾರು ಇದೆಯಾ ಅಥವಾ ಮಾಮೂಲಿ ಹಾಕಿ ಹೋಗ್ಬಿಡ್ತೀರಾ?
ಡೈಲಿ ಬೆಳಗ್ಗೆ ಹೊತ್ತು ಹಾಕ್ತೀವಿ.
ಹಾಂ ಹಾಂ ಹಾಂ
ಇರಲಿ ಬಿಡಲಿ, ಸುಮ್ಮನೆ ಸುರುತ್ತಾ ಇರೋದೇ, ನಾವೇನು ತಲೆ ಕೆಡ್ಸ್ಕೊಳಲ್ಲ.
ಹ್ಞೂ ಹ್ಞೂ
ದಿನಕ್ಕೊಂದ್ಸಲಿ ಫುಡ್ ಹಾಕಿದ್ರೆ ಮುಗೀತು, ಬೇರೆ ಏನು ಟೆನ್ಷನ್ ಇರಲ್ಲ
ಹ್ಞೂ ಒಂದು ಮರಿ ಎಷ್ಟು ಕೆ ಜಿ ಬರ್ಬೋದಣ್ಣ ನಿಮ್ಮ ಪ್ರಕಾರ? ನೀವು ಇಷ್ಟೆಲ್ಲ ಫುಡ್ಡು ನೀರಿಂದೆಲ್ಲ ಇದು ಮಾಡಿದ್ರಲ್ಲ ಸವಲತ್ತನ್ನ.
ಸರ್. ಈಗ ಎರಡು ಕೆ ಜಿ ಬಂದಾಗಲೂ ಸಹ ಮಾರ್ಕೆಟಲ್ಲಿ ಮಾರ್ಕೆಟಿಂಗ್ ಕೇಳ್ತಿರ್ತಾರೆ, ಕೋಳಿ ಬಂದಿದ್ರೆ ಕೊಡ್ರಿ ಅಂತ.
ಹ್ಞೂ ಹ್ಞೂ ಹ್ಞೂ
ಎರಡೂವರೆ ಎರಡು ಕನಿಷ್ಠ ಅಂದ್ರೆ ಮೂರು ಕೆ ಜಿ ತನಕನೂ ಸಾಕ್ತೀವಿ.
ಹ್ಞೂ ಹ್ಞೂ
ಒಂದೊಂದ್ಸಲ ರೇಟ್ ಬಿದ್ದೋಗಿರುತ್ತೆ, ಅರವತ್ತು ರೂಪಾಯಿ ಕೆ ಜಿ ಇರುತ್ತೆ, ರೇಟ್ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತೇಳಿ ಹಂಗೆ ಸ್ಟಾಕ್ ಇಟ್ಕೊಂಡಿರ್ತೀವಿ ಕೋಳಿ.
ಹ್ಞೂ ಹ್ಞೂ
ಮೂರು ಕೆ ಜಿ ಬರೋ ತನಕ ನಮ್ಗೆ ಎಷ್ಟು ಮೂರು ಕೆ ಜಿ ತಗೊಂಬರೋ ಅಷ್ಟೊತ್ತಿಗೆ ಅಲ್ಲಿ ಫುಡ್ ಅಂದಾರ್ಸೋದಾಗಲ್ಲ.
ಹ್ಞೂ
ತೀರಾ ಲಾಸು ಲಾಭ ಏನು ನೋಡೋಕ್ಕಾಗಲ್ಲ. ಕೆಲವು ಟೈಮ್ನಾಗ ಕೊಡೋಕೆ ಲಾಭ ಇರುತ್ತಾ, ರೇಟ್ ಕಮ್ಮಿ ಆಗ್ಬಿಡುತ್ತಂತ ಭಯ ಬಿದ್ದು ಎರಡು ಕೆ ಜಿ ಇದ್ದಾಗೆ ಕೊಟ್ಬಿಡ್ತೀವಿ.
ಹ್ಞೂ ಹ್ಞೂ
ರೇಟ್ ಕಮ್ಮಿ ಇದ್ದಾಗೆಲ್ಲ ತೂಕ ಜಾಸ್ತಿ ನೋಡಂದ್ರೆ ರೇಟ್ ಬರುತ್ತೆ ರೇಟ್ ಬರುತ್ತೆ ಅಂತ ವೇಟ್ ಮಾಡೋದು ಜಾಸ್ತಿ ಆಗ್ತೀವಿ ನಾವು.
ಹ್ಞೂ ಹ್ಞೂ
ರೇಟ್ ಇದ್ದಾಗ ಏನು ಅನ್ಸಲ್ಲ, ಖುಷಿ ಇರುತ್ತೆ. ರೇಟ್ ಬಿದ್ದೋದಾಗ ಕಾಯ್ತೀವಿ, ಎಷ್ಟನ ಫುಡ್ ಹೋಗಲಿ ಇವತ್ತು ಬರುತ್ತೆ ರೇಟು ಜಂಪ್ ಆಗುತ್ತೆ ಏನು ಅಂತ ಅದೊಂದು ಭಾಳನೇ ಎಕ್ಸ್ಪೆಕ್ಟ್ ಮಾಡ್ಕೊಂತ ಸ್ಟಾಕ್ ಇಟ್ಟಿರ್ತೀವಿ ಕೋಳಿ.
ಅಂದರೆ ಇದರಲ್ಲಿ ನೀವು ಲಾಸ್ ಕಡಿಮೆ ಬರುತ್ತೆ ಅಂತ ಹೇಳ್ತೀರಾ?
ಲಾಸು ಸ್ಟಾರ್ಟಿಂಗು ಲಾಸು ಲಾಭ ಎಲ್ಲ ಇರುತ್ತೆ, ಅದನ್ನ ನಿಭಾಯಿಸ್ಕೊಂಡು ಹೋಗೋಂಥದ್ದು ನಮ್ಮ ಕೈಲಿರುತ್ತೆ.
ಹ್ಞೂ
ಲಾಸ್ ಆಗೈತೆ ಅಂತ ಕೈ ಬಿಡೋಂಗಿಲ್ಲ, ಇದನ್ನ ಬಿಟ್ಟರೆ ಮತ್ತೆ ಹಾಕೋಕ್ಕಾಗಲ್ಲ ಜಲ್ದಿ.
ಈಗ ಸ್ಟಾರ್ಟಿಂಗ್ ಯಾರೋ ಒಬ್ರು ಕೋಳಿ ಫಾರ್ಮ್ ಮಾಡ್ಬೇಕಂತಾರೆ, ಅವ್ರಿಗೆ ಬಂಡವಾಳ ಎಷ್ಟು ಬರ್ಬೋದು ಟೋಟಲ್?
ಹ್ಞೂ ಸರ್. ಸರ್ ದೊಡ್ಡ ಬಂಡವಾಳ, ಸುಮ್ಮನೆ ಸಾಲ ಮಾಡಿ ಮಾಡಂಗಿದ್ರೆ ಮಾಡೋಕ್ಕೆ ಹೋಗ್ಬೇಡಿ.
ಹ್ಞೂ
ಕೈಯಲ್ಲಿ ಏನಾದರೂ ನನ್ನ ಸ್ವಂತ ಒಂದು ಹತ್ತು ಲಕ್ಷ ಇದ್ದಾವೆ ಅಂದರೆ ಶೆಡ್ಡಿಗೆ ಒಂದು ಆರು ಏಳು ಲಕ್ಷ ಖರ್ಚಾಗುತ್ತೆ, ಮೆಟ್ರಲ್ಲು ಅದು ಇದು ಅಂತೆಲ್ಲ ಒಂದು ಎಂಟು ಲಕ್ಷ ಖರ್ಚು ಬರುತ್ತೆ, ಶೆಡ್ಡಿಂದು ಮೆಟ್ರಲ್ದು ಎಲ್ಲ ಬಂತು. ಮತ್ತು ಮರಿ ತರಲಿಕ್ಕೆ ಒಂದೂವರೆ ಲಕ್ಷ ಬೇಕು, ಐವತ್ತು ರೂಪಾಯಿ ಒಂದು ಮರಿ ಅಂದ್ಕೊಂಡ್ರೆ ಕೂಡ ಒಂದೂವರೆ ಲಕ್ಷ ಮೂರು ಸಾವಿರ ಕೋಳಿಗೆ.
ಹ್ಞೂ
ಮತ್ತು ಫುಡ್ಡು ಗಿಡ್ಡು ಅದು ಇದು ಅಂದ್ಕೊತ ಹೋದ್ರೆ ಅದಕ್ಕೊಂದು ನಾಲ್ಕು ಲಕ್ಷ ಬೇಕು. ಕಮ್ಮಿ ಅಂದರೂ ಕೂಡ ಒಂದು ಬ್ಯಾಚ್ ಮೂರು ಸಾವಿರ ಕೋಳಿ ಹೋಗೋಕ್ಕೆ ಶೆಡ್ಡೆಲ್ಲ ಹಾಕೋಕ್ಕೆ ಹದಿನೈದು ಲಕ್ಷ ಬರುತ್ತೆ ಖರ್ಚು.
ಟೋಟಲ್ ಒಂದು ಇದು ಮಾಡೋಕ್ಕೆ ಹದಿನೈದು ಲಕ್ಷ.
ಹದಿನೈದು ಲಕ್ಷ.
ಚಿಕ್ಕದಾಗಿ ಬಂಡವಾಳ ಅಂದರೆ?
ಚಿಕ್ಕದ ಮಾಡೋಕ್ಕೆ ಹೋದ್ರೆ ನಡೆಯಲ್ಲ, ಇದು ಮಾಡಂಗಿದ್ರೆ ಸ್ವಲ್ಪ ದೊಡ್ಡ ಮಟ್ಟಕ್ಕೆ ಮಾಡೋಕ್ಕೆ.
ಹಾಂ
ಈಗ ಎರಡು ಸಾವಿರ ನೀನು ಎರಡು ಎರಡು ತಿಂಗಳು ಸಾಕ್ತೀಯ, ಇದು ನೀನು ಎರಡು ತಿಂಗಳು ಸಾಕ್ತೀಯ ಅಂದರೆ ಒಂದೇ ಸೆಟ್ ಮಾಡ್ಕೊಂಡು ಎರಡು ತಿಂಗಳು ತನಕ ರೇಟ್ ಕಾಯೋಕ್ಕಾಗಲ್ಲ.
ಹ್ಞೂ
ನೀನು ಹಾಕಿದಾಗ ರೇಟ್ ಕಮ್ಮಿ ಇದ್ದರೆ ಮಾರ್ಕೆಟಲ್ಲಿ ಏನು ಮಾಡ್ತೀರಾ?
ಹ್ಞೂ ಹ್ಞೂ
ಕಮ್ಮಿ ಅಂದ್ರೂ ಕೂಡ ಒಂದು ಮೂರು ನಾಲ್ಕು ಶೆಡ್ ಇರಬೇಕು, ಹದಿನೈದು ದಿನಕ್ಕೊಂದು ಬ್ಯಾಚ್ ಇರಬೇಕು.
ಹ್ಞೂ
ಲಾಸು ಲಾಭ ಯಾವ್ದಾನ ಒಂದು ಲಾಸ್ ಆದ್ರೂ ಕೂಡ ಇನ್ನೊಂದರಲ್ಲಿ ಲಾಭ ತೊಗೊಂಡು ನೀವು ತೊಗೊತೀವಿ ಅಂತ ಒಂದು ಗ್ಯಾರಂಟಿ ಇರುತ್ತೆ.
ಹ್ಞೂ ಹ್ಞೂ
ಹಂಗಾಗಿನೇ ಒಂದೇ ಸೆಟ್ ಮಾಡ್ಕೊಂಡು ನಾನು ದುಡಿತೀನಿ ಅಂದರೆ ಆಗಲ್ಲ.
ಸ್ವಂತ ರೊಕ್ಕ ಇರಬೇಕು. ಬಡ್ಡಿ ಸಾಲ ತಂದರೆ ಏನೂ ಮಾಡೋಕ್ಕಾಗಲ್ಲ. ಅಕಸ್ಮಾತ್ ಆಗಿ ಬೇರೆ ಇಲ್ಲೆಲ್ಲ ಎನ್ ಎಮ್ ಟಿ ಸಿ ಹತ್ರ ಕೋಳಿ ಫಾರಮ್ ಮಾಡಿ ಎಂಪ್ಲಾಯಿ ಮಕ್ಕಳೆಲ್ಲ ಒಂದೊಂದು ಬ್ಯಾಚ್ ಕೂಡ ಹಾಕಲಿಲ್ಲ. ಕೆಲವೊಂದೊಂದು ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ರು ಅವ್ರು, ಹಂಗೆ ಬಿಡ್ತೀವಿ ಹಿಂಗೆ ಬಿಡ್ತೀವಿ ಅಂತ.
ಹ್ಮ್
ಒಂದೊಂದು ಬ್ಯಾಚಿಗೆ ಲಾಸ್ ಆಗಿ ಇಡೀ ಕೋಳಿ ಕೋಳಿನೇ ಸತ್ತೋಗ್ಬಿಟ್ವು. ಹಿಂಗೆ ಯಾವ್ದಾನ ಒಂದು ರೋಗ ಅಂತ ಬರುತ್ತೆ, ಅಂಥ ರೋಗ ಬಂದಾಗ ಯಾವುದು ಉಳಿಯೋದೇ ಇಲ್ಲ.
ಹ್ಮ್ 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 ಈ ಮೆಡಿಸಿನ್ ಎಲ್ಲ ಯಾವ ಥರ ಮಾಡ್ತೀರಣ್ಣ?
ನಿಮಗೆ ಮೆಡಿಸಿನ್ ಎಲ್ಲ ಮಾರ್ಕೆಟಲ್ಲಿ ಸಿಗುತ್ತೆ, ನಾನಾ ಥರ ಮೆಡಿಸಿನ್ ಇದೆ.
ಹ್ಮ್ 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 ಹ್ಮ್
ಇದು ನಮ್ಮ ಮನುಷ್ಯನ ಹೆಂಗೋ ಹಂಗೇನೆ ಇದಕ್ಕೂ ಕೂಡ ಆ್ಯಂಟಿಬಯೋಟಿಕ್ ಇರುತ್ತೆ, ಎಪ್ಟೆಕೇರ್ ಅಂತ ಬರುತ್ತೆ, ಬಿ ಎಚ್ ಅಂತ ಬರುತ್ತೆ, ಭಾಳ ಥರ ನಮ್ಮನೆ ಮೆಡಿಸಿನ್ ಇದೆ.
ಹ್ಮ್ ಹ್ಮ್ ಹ್ಮ್
ಅದು ಏನು ರೋಗ ಅಂತ ನಾವು ಕಟ್ ಮಾಡಿ ನೋಡಬೇಕು, ಹಂಗೆ ನೋಡಿದ್ರೆ ಗೊತ್ತಾಗಲ್ಲ.
ಹ್ಮ್ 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 ಹ್ಮ್
ಆ ಮರಿ ಒಂದು ಹತ್ತು ಸತ್ತೋಯ್ತಂದ್ರೆ ಒಂದು ಎರಡು ಕಟ್ ಮಾಡಿ ಒಳಗಡೆ ಏನಾಗಿದೆ, ಎದಕ್ಕೋಸ್ಕರ ಸತ್ತಿದೆ ಅಂತ ನೋಡಿಕೊಂಡು ಆಮೇಲೆ ಮೂಮೆಂಟ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಈ ಮರಿ ಟೆನ್ ಡೇಸ್ ಮರಿ,
ಹ್ಮ್ ಹ್ಮ್
ಈ ಕಮ್ಮಿ ಅಂದರೆ ಇನ್ನೊಂದು ಮೂವತ್ತೈದು ದಿನ ಇರುತ್ತೆ. ಮೂವತ್ತೈದು ದಿನಕ್ಕೆ ಎರಡೂವರೆ ಕೆ ಜಿ ಆರಾಮ್ ಬರುತ್ತೆ, ಆರಾಮ್ ಬರುತ್ತೆ.
ಎರಡೂವರೆ ಕೆ ಜಿ ಆರಾಮ್ ಬರುತ್ತಾ ಇದು? ಹ್ಮ್ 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 ಹ್ಮ್
ಈ ಥರ ಗೌತ್ ಇರಬೇಕು, ಈ ಥರ ಕಂಡ ಇರಬೇಕು.
ಹ್ಮ್ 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 ಹ್ಮ್
ಮತ್ತು ಹಿಂಗೆ ಅಂತ ಏನು ಇದು ಮಾಡೋಂಗಿಲ್ಲ
ಈ ಮರಿಗಳು ರೋಗ ಬಂದಂತ ಯಾವ ತರ ಕಂಡುಹಿಡಿತೀರಾ?
ಸರ್. ರೋಗ ಬಂದರೆ ಎಲ್ಲ ಸಾಯೋದು ಇನ್ನೂ ಒಂದು ಎಲ್ಲ ನೋಡಿದ್ರೆ ಗೊತ್ತಾಗುತ್ತಲ್ಲ.
ಹ್ಮ್ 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 ಹ್ಮ್
ಅಲ್ಲ, ಡಿ ಡೈಲಿ ಡೈಲಿ ನಾವು ಅಡ್ಡಾಡ್ಕೊತ ಇದ್ರೆ ನಮ್ಗೆ ಅನುಭವ ಸಿಕ್ಬಿಡುತ್ತೆ ಅದರಲ್ಲಿ.
ಹ್ಮ್ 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 ಇದೆಲ್ಲ ನೀರಿಂದೆಲ್ಲ ಇದು ಡ್ರಿಪ್ ಇದೆ ಅಣ್ಣ ಇದೆಲ್ಲ?
Nipple system sir, nipple.
Just nipple system ಈಗ ಹಂಗ ಬಂದು ಬರ್ತಿರತ್ತೆ.
ಹಾಂ ಸರ್, ಅವು ಆಲ್ರೆಡಿ ಗೊತ್ತಾಗ್ಬಿಡುತ್ತೆ ಕುಕ್ಕಕ್ಕೆ.
ಲಾಸ್ ಏನಿರಲ್ಲ ಅಣ್ಣ ಇದ್ರಾಗೆ?
ಇಲ್ಲ ಇಲ್ಲ, ಏನಿರಲ್ಲ.
ಏ, ಒಂದು ಇದನ್ನ ರೆಡಿ ಮಾಡ್ಸಕ್ಕೆ ಎಷ್ಟು ಬರುತ್ತೆ ಅಣ್ಣ ಇದು?
ಇದಕ್ಕೆ ಐವತ್ತೈದು ಸಾವಿರ ಖರ್ಚು ಬಂದಿದೆ ಮೂರು ಸಾವಿರ ಶೆಡ್ಡಿಗೆ.
ಈ ಟೋಟಲ್ ನೀರಿಂದ ರೆಡಿ ಮಾಡ್ಸಕ್ಕೆ ಐವತ್ತೈದು ಸಾವಿರ ರೂಪಾಯಿ ಬರುತ್ತಾ?
ನೀರಿನ ಒಂದು ಒಟ್ಟು ಒಂದು ಅರವತ್ತು ಎಪ್ಪತ್ತು ಸಾವಿರ ಬರುತ್ತೆ ಸಿಂಟೆಕ್ಸ್ ಎಲ್ಲ ಸೇರಿ. ಬರೀ ನಿಪ್ಪಲ್ಲಿಂದು ಟ್ರಾನ್ಸ್ಪೋರ್ಟ್ ಚಾರ್ಜು ಕೇಬಲ್ದು ಎಲ್ಲ ಲೆಕ್ಕ ಹಾಕಿದ್ರೆ ಐವತ್ತು ಸಾವಿರ ಬರುತ್ತೆ.
ಹ್ಮ್ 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 ಹ್ಮ್
ಮತ್ತು ಸಿಂಟೆಕ್ಸು ಅದು ಇದು ಅಂದ್ಕೊಂಡ್ರೆ ಜಾಸ್ತಿ ಆಗುತ್ತೆ.
ಹ್ಮ್ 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 ಈ ತರ ಜಸ್ಟ್ ಕುಡಿತಿರ್ತಾವ.
ಎಕ್ಸ್ಟ್ರಾ ಖರ್ಚು ಒಂದು ಲಕ್ಷ ರೂಪಾಯಿ ಬರುತ್ತೆ ಸರ್ ಶೆಡ್ ಬಿಟ್ಟು. ಈ ಪುಡ್ಡಿನ ಬಾಕ್ಸು, ಈ ಮರಿ ಬಾಕ್ಸು, ನಿಪ್ಪಲ್ ಸಿಸ್ಟಮು ಸರ್.
ಹಾ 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 ಈ ಬಾಕ್ಸ್ ಎಲ್ಲ ಎಷ್ಟು ರೇಟ್ ಬರುತ್ತೆ ಅದು?
ಇದು ಇನ್ನೂರ ಅರವತ್ತು ರೂಪಾಯಿ ಬೀಳ್ತೈತೆ ಒಂದು, ಇನ್ ಇನ್ನೂರ ಅರವತ್ತು.
ನೂರ ಅರವತ್ತ ಇನ್ನೂರ ಅರವತ್ತು ರೂಪಾಯಿ ಒಂದು ಬಾಕ್ಸ್.
ಹ್ಞೂ ಹೌದು, ಇದು ನೂರ ಮೂವತ್ತು ರೂಪಾಯಿ ಬೀಳುತ್ತೆ ಇದು ಮರಿದು.
ನೂರ ಮೂವತ್ತು ರೂಪಾಯಿ ಇದು ಒಂದು ಬಾಕ್ಸ್ ಫುಡ್ಡಿಂದು.
ಹೌದು ಹೌದು
ಇದು ಇದು ಯಾವಾಗ ಬಳಸ್ತೀರಾ ಇದನ್ನ?
ಸರ್, ಇದು ಹದಿನೈದು ದಿನ ಮೇಲೆ ಆದ್ಮಟ್ಟಿಗೆ ಇವನ್ನ ಹಾಕ್ತೀವಿ.
ಹದಿನೈದು ದಿನ ಮೇಲೆ ಹಾಕಿ ಇದನ್ನ ಬಳಸ್ತೀರಾ ಇದನ್ನ ಮಾಮ್
ಹ್ಞೂ ಹೌದು, ಹದಿನೈದು ದಿನದವರೆಗೆ ಇದನ್ನು ಯೂಸ್ ಮಾಡ್ತೀವಿ ಮರಿ ಬಂದಾಗೆ.
ಹಾ ಹಾ ಹಾ
ಹದಿನೈದು ದಿನ ಆದ್ಮಟ್ಟಿಗೆ ದೊಡ್ಡ ಫಿಟ್ ಮಾಡಿಬಿಡ್ತೀವಿ.
ಹ್ಮ್ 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 ಓ ಜಸ್ಟ್ ಇದು ಹಂಗೆ ಇ- ಇಲ್ಲಿ ಯೂಸ್ ಮಾಡ್ದಂಗೆಲ್ಲ ಇಲ್ಲೆಲ್ಲ ಬರ್ತಿರುತ್ತ ಇಲ್ಲೆಲ್ಲ?
ಕಂಟಿನ್ಯೂ ಕೋಳಿ ಹೋಗೋ ತನಕ ಇದೆ. ಹೌದು ಸರ್, ಹೌದು.
ಓಕೆ.
ಹ್ಞೂ, ಆ ಥರ ಬರುತ್ತೆ. ಕುಕ್ಕಿದಂಗೆಲ್ಲ ಕೆಳಗೆ ಇಳಿತಾನೆ ಇರುತ್ತೆ.
ಹ್ಮ್ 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 ಅಂದ್ರೆ ಬೆಳಗ್ಗೆ ಟೈಮ್ ಹಾಕೋಗ್ಬಿಡ್ತೀರಾ ಇದನ್ನೆಲ್ಲ?
ಹಾಂ, ಡೈಲಿ ಬೆಳಿಗ್ಗೆನೇ ಯೂಸ್ ಮಾಡ್ತೀವಿ ನಾವು.
ಹ್ಮ್ ಹ್ಮ್
ಸಾಯಂಕಾಲ ಟೈಮ್ ಮಾಡ್ತಾಯಿದ್ವಿ. ಈ ಸಮ್ಮರಲ್ಲಿ ಸುಮ್ಮನೆ ಯಾಕೆ ಅಂತೇಳಿ ಬೆಳಿಗ್ಗೆನೇ ಕೆಲಸ ಮುಗಿಸ್ಕೊಂಡು ಹೋಗ್ಬಿಡ್ತೀವಿ. ಎಲ್ಲ ಸಾಯಂಕಾಲ ಲೇಟ್ ಆದ್ರೂ ಕೂಡ ನಮಗೆ ಬೈರಲ್ಲಿ ಹೊರಗೆ ಹೋದ್ರೆ
ಹ್ಮ್ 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 ಈ ಹದಿನೈದು ದಿವಸ ಆದ್ಮೇಲೆ ಯಾವ ಥರ ಇರುತ್ತೆ ಸಿಸ್ಟಮ್?
ಏನಿಲ್ಲ. ಇವಾಗ ಸಣ್ಣ ತೆಗಿತೀವಿ, ದೊಡ್ಡ ಫುಡ್ಡಿನ ಬಾಕ್ಸ್ ಹಾಕ್ತೀವಿ, ಬೇರೆ ಏನಿಲ್ಲ ಮರಿ.
ಹಾ, ಬೇರೆ ಏನಿಲ್ಲ ಮತ್ತೆ?
ಹ್ಞೂ ಇಲ್ಲ, ಅಷ್ಟೇ.
ನೀರಿಂದೆಲ್ಲ ಸಿಂಟೆಕ್ಸ್ ಇಟ್ಕೊಂಡ್ಬಿಟ್ಟಿದ್ದೀರ?
ಎಲ್ಲ ಸೇಮ್ ಹಂಗೆ ಇರುತ್ತೆ. ಮರಿ ಬಂದಾಗ ಸಹ ಕಂಟಿನ್ಯೂ ಹಂಗೆ ಇರುತ್ತೆ, ಏನಿರೋಲ್ಲ.
ಹಾಂ ಹಾಂ ಹ್ಮ್ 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 ಅಂದರೆ ಎಷ್ಟು ದಿವಸಕ್ಕೆ ನೀವು ಮರಿನೆಲ್ಲ ಸೇಲ್ ಮಾಡಿಬಿಡ್ತೀರ ನೀವು?
ಸರ್, ನಾವು forty five fifteen days last, ಐವತ್ತು ದಿನವರೆಗೂ ಲಾಸ್ಟ್ ಟ್ರೈ ಮಾಡ್ತೀವಿ
Forty five to fifteen ಡೇಸಿಗೆ. ಹ್ಞೂ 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 ಈ ಟೋಟಲ್ ಎಷ್ಟು ಹಣ ಬಂಡವಾಳ ಹಾಕಿರೋದು ಇದಕ್ಕೆ?
ಸರ್. ಈಗ ತು- ಕಮ್ಮಿ ಅಂತ ಕೂಡ ಇಬ್ಬರು ಶೆಡ್ಡಿಗೆ ಆರಿಂದ ಏಳು ಲಕ್ಷ ಆಗಿದೆ ಸರ್.
ಅಲ್ಲ, ಇದಕ್ಕೆ ಮ- ಮರಿಗಳಿಗೆ ಮಾತ್ರ.
ಮರಿಗಳಿಗೆ ಮರಿಗೊಂದೇ ಒಂದು ಲಕ್ಷದ ಐವತ್ತೆರಡು ಸಾವಿರ ಆಗಿದೆ, ಐವತ್ತ್ಮೂರು ಸಾವಿರ ಆಗಿದೆ.
ಹಾಂ.
ಮತ್ತು ಅದಕ್ಕೆ ಮೆಡಿಸಿನು, ಫುಡ್ಡು ಅವೆಲ್ಲ ಫುಡ್ಡಿಂದೇನು ನಮಗೆ ನಮ್ಮ ಮಾವರು ಕೊಡ್ತಾರೆ, ನಮಗೆ ಫುಡ್ಡಿಂದೇನಿಲ್ಲ.
ಹ್ಞೂ
ಅಲ್ಲಿ ಐವತ್ತು ಕೆ ಜಿ ಪ್ಯಾಕೆಟಾಗಿ ಬರುತ್ತೆ.
ಹ್ಞೂ
ನಾವು ಚೀಲ ಈ ಥರ ಚೀಲ ಕಟ್ಕೊಂಬಂದಿರ್ತೀವಿ.
ಹಾಂ ಹಾಂ ಇವೇನಾ ಚೀಲ?
ಹಾಂ, ಹೌದು, ಹಾಂ, ಇದೆ ಫುಡ್ ಸರ್.
ಓ, ಬೇರೆಯವ್ರಿಗೆ ಸೇಲ್ ಮಾಡ್ತಾರ ಅವರು?
ಬೇರೆಯವ್ರಿಗೆ ಏನು ಕೊಡಲ್ಲ ಸರ್, ನಾವು ಅವ್ರು ಅಷ್ಟೇ ಯೂಸ್ ಮಾಡ್ಕೊತೀವಿ.
ಹಾಂ ಹಾಂ ಹಾಂ. ಲೇಬರ್ ಎಷ್ಟು ಜನ ಇದ್ದೀರಣ್ಣ?
ಬೇರೆ ಇಬ್ಬರು ಇದ್ದಾರೆ.
ಇಬ್ಬರಾ?
ಹ್ಞೂ,
ನೀವು ಜಸ್ಟ್ ಬಂದು ಇನ್ಚಾರ್ಜ್ ಥರ ನೋಡ್ಕೊಂಡು ಹೋಗೋದಾ?
ನಾವು ಕೂಡ ಮಾಡ್ತೀವಿ ಮುಟ್ಟಿ, ಅವರು ಮಾಡ್ತಾರೆ. ನಾವು ಎಲ್ಲಿನ ಹೋದ್ರೆ
ಹ್ಞೂ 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 ಈಗ ಇದರಿಂದ ನೀವು ಎಷ್ಟು ಲಾಭ ನಿರೀಕ್ಷೆ ಐತೆ ಅಣ್ಣ ಇದು?
ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಸರ್. ಇದು ಇನ್ನೂ ಇವತ್ತಿಗೆ ಟೆನ್ ಡೇಸ್ ಆಗಿದೆ ಬಂದು, ಇನ್ನು ತರ್ಟಿ ಫೈವ್ ಡೇಸಿಗೆ ಏನಿರುತ್ತೆ ಮಾರ್ಕೆಟ್ ಅಂತ ಯಾರೂ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ನಮಗೆ ಅದೃಷ್ಟ ಚೆನ್ನಾಗಿತ್ತು ಅಂದರೆ ಇರುತ್ತೆ, ಲಾಭ ನಷ್ಟನೂ ಎರಡೂ ಇರುತ್ತೆ. ಕಾಯಬೇಕು, ಅದು ಕಾಯಂಥ ಪೇಷನ್ಸ್ ನಮಗೆ ಇರಬೇಕು.
ಹ್ಞೂ ಅಂದರೆ ಎಷ್ಟು ಕೆ ಜಿವರೆಗೆ ಕಾಯ್ತೀರ ಒಂದು ಕೋ ಮಾರಾಟ ಮಾಡೋಕ್ಕೆ?
ನಾನು ಸರ್ ಎರಡು ಎರಡು ಟೂ ಪಾಯಿಂಟ್ ಟೂಲಿ ಸರ್ ಮೂರು ಕೆ ಜಿವರೆಗೂ ಕಾಯ್ತೀವಿ.
ಮೂರು ಕೆ ಜಿವರೆಗೂ ವೇಟ್ ಮಾಡ್ತೀರ?
ರೇಟ್ ಇತ್ತ ಟೂ ಪಾಯಿಂಟ್ ಟೂಗೆ ಕೊಡ್ತೀವಿ.
ಹ್ಞೂ
ರೇಟ್ ಇಲ್ಲ ವೇಟ್ ಮಾಡೋಣ ವೇಟ್ ಮಾಡೋಣ ಅಂತ ಮೂರು ಕೆ ಜಿವರೆಗೂ ವೇಟ್ ಮಾಡ್ತೀವಿ.
ಅಂದರೆ ಲಾಭ ನಿರೀಕ್ಷೆ ಇಲ್ಲ ಅಂತ ಅರ್ಥ.
ನಿರೀಕ್ಷೆ ಇಲ್ಲ ಸರ್, ಹಿಂಗೆ ಅಂತ ಹೇಳಂಗಿಲ್ಲ.
ಹ್ಞೂ ಹ್ಞೂ ಹಾಂ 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 ಲಾಭ ಬಂದರೆ ಲಾಭ, ಲಾಸ್ ಲಾಸ್ ಆಯ್ತು ಅಂದ್ರೆ ಲಾಸೇ.
ಲಾಭ ಲಾಸ ನಷ್ಟ ಆದ್ರೂ ತಡ್ಕೊತೀನಿ, ಲಾಭ ಬಂದ್ರೂ ತಡ್ಕೊತೀವಿ.
ಅಂದರೆ ಅದು ಕೆಪಬಲ್ ಇದ್ದರೆ ಮಾತ್ರ ನಾವು ಕೋಳಿ ಸಾಕಾಣಿಕೆ ಮಾಡ್ಬೋದು.
ಹೌದು ಹೌದು, ಮಾಡ್ಬೇಕು. ಇಲ್ಲಾಂದ್ರೆ ನಾನು ಬರೀ ಲಾಭ ತೊಗೊತೀನಿ ಅಂತ ಯಾವುದೇ ಬಿಸ್ನೆಸ್ ಮಾಡೋಕ್ಕೋದ್ರೂ ಲಾಭ ಸಿಗಲ್ಲ.
ಈ poultry ಮಾಡ್ಬೇಕಂತ ಯಾಕೆ ಇಂಟ್ರೆಸ್ಟ್ ಬಂತಣ್ಣ?
ಮೊದಲಿಂದನೂ ನಮಗೆ ಇದೊಂಥರ ರೂಢಿ ಆಗಿದೆ ನಮ್ಮದು.
ಹ್ಞೂ ಹ್ಞೂ
ಇದೊಂಥರ ನಮಗೆ ಕೈಗಾರಿಕೆ ಬಿಸ್ನೆಸ್ ಆದಂಗೆ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ನಮಗೆ ಮೊದಲಿಂದನೂ ಆಸಕ್ತಿ ಇದೆ ಭಾಳ ವರ್ಷಲಿಸನು.
ಹ್ಞೂ ಹ್ಞೂ ಹ್ಞೂ
ಹಂಗಂತೇಳಿ ನನಗೆ ಮೊದಲಿನ ಈಗ ಎಂಟತ್ತು ವರ್ಷ ನಾವು ಮಾಡಕತ್ತೀವಿ. ಹಂಗಂತ ಎಲ್ಲ ಬರೀ ಫಾರಮ್ ಹಾಕೊಂಡು ಹೋದ್ರೆ ಆಗಲ್ಲ. ಒಂದು ಲಿಮಿಟೇಷನ್ ಇರ್ಬೇಕು ಯಾವ್ದಾನ ಆಗಲಿ.
ಅಂದರೆ ಫಾರಮ್ ಜೊತೆಗೆ ಬೇರೆ ಏನಾದರೂ ವರ್ಕ್ ಇದ್ದರೆ ಮಾತ್ರ ಮಾಡ್ಬೇಕಂತೀರ?
ಹೌದು, ಬಿ ಬಿಸ್ನೆಸ್ ಇರ್ಬೇಕು, ಬರೀ ಇದನ್ನೇ ನಂಬ್ಕೊಂಡ್ರೆ ಆಗಲ್ಲ.
ಹ್ಞೂ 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 ಅಂದರೆ ಇದನ್ನ ಜಸ್ಟ್ ಒಂದು ಹಾಬಿ ಥರ ಮಾಡ್ಕೋಬೇಕು ಅಂತೀರಾ?
ಈಗ ಒಂದು ಹೌದು ಸರ್, ಹೌದು.
ಹ್ಞೂ
ಇದೇನು ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಏನಿರಲ್ಲ.
ಹ್ಞೂ
ಬೆಳಿಗ್ಗೆ ಹೊತ್ತು ಒಂದು ಟೂ ಅವರ್ ಕೆಲಸ ಮುಗಿಸ್ಕೊಂಡು ಹೋದ್ರೆ ಸಾಕು. ಯಾರನ್ನ ಲೇಬರ್ ಇದ್ದರೆ ಮಾಡ್ಕೊತಾರೆ.
ಹ್ಞೂ ಹ್ಞೂ ಹ್ಞೂ
ಒಟ್ಟು ಲಾಭ ಅಂತ ನಿರೀಕ್ಷೆ ಮಾಡೋಂಗಿಲ್ಲ, ಬಟ್ ನಾವು ಮಾಡೋ ಕರ್ತವ್ಯ ಮಾಡಬೇಕು. ಹಂಗೆ ನನಗೆಲ್ಲರೂ ವರ್ಷಕ್ಕೆ ಒಂದು ಹತ್ತು ಲಕ್ಷ ದುಡಿಯಂಗಿದ್ರೆ ಇನ್ನೂ ಹತ್ತು ಫಾರಮ್ ಮಾಡ್ತಾಯಿದ್ವಿ ನಾವು.
ಇದು ಮಾಂಸಕ್ಕೆ ಅಥವಾ ಮೊಟ್ಟೆಗಣ?
ಮಾಂಸಕ್ಕೆ ಸರ್, ಮಾಂಸ ಮಾಂಸ ಸೊ ಮೊಟ್ಟೆದು ಅದು ಕೋಟಿಗಟ್ಟಲೆ ಬಂಡವಾಳ, ಅದು ಕೆಳ ಭಾಷೆ
ಮಾಂಸಕ್ಕೆ. ಮೊಟ್ಟೆದು ಯಾವ ಥರ ಬರುತ್ತಣ್ಣ? ಹ್ಞೂ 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 ಕೋಟಿಗಟ್ಟಲೆ ಬಣ್ಣ.
ಹಾಂ, ಕೋಟಿಗಟ್ಟಲೆ ಬಂಡವಾಳ
ಹಾಂ ಹಾಂ ಅದು ಯಾವ ಅದು ಯಾವ ಥರ ಇರುತ್ತಣ್ಣ?
ಸರ್. ಅದೆಲ್ಲ ಒಂದು ವರ್ಷದ ತನಕ ಕೋಳಿ ಮರಿ ತಂದು ಒಂದು ವರ್ಷದ ತನಕ ಸಾಕಬೇಕು.
ಹ್ಞೂ ಹ್ಞೂ
ವರ್ಷ ಆದ ಮಟ್ಟಿಗೆ ಮೊಟ್ಟೆ ಇಡುತ್ತೆ, ಮತ್ತೊಂದು ವರ್ಷ ಮೊಟ್ಟೆ ಇಡುತ್ತೆ, ಆಮೇಲೆ ಅದು ಇದು ಹೋಗುತ್ತೆ.
ಹ್ಞೂ ಹ್ಞೂ
ಅದೆಲ್ಲ ನಮ್ಮ ಕೈಲಿ ಅಷ್ಟು ದೊಡ್ಡ ಬಂಡವಾಳ ಹಾಕೋದಾಗಲ್ಲ.
ಹ್ಞೂ ಹ್ಞೂ ಅಂದರೆ ಇದ್ರದ್ದಾದರೆ ಒಂದು ಏಳೆಂಟು ಲಕ್ಷದಲ್ಲಿ ಆಗೋಗ್ಬಿಡುತ್ತೆ.
ಅಷ್ಟೇ ಅಷ್ಟೇ.
ಅದ್ರದ್ದು ಆಯ್ತು ಅಂದರೆ ಒಂದು ಐವತ್ತರಿಂದ ಅರವತ್ತು ಲಕ್ಷ ಬೇಕಾಗುತ್ತೆ.
ಹೌದು ಸರ್, ಹೌದು. ಈ ಶೆಡ್ ಹಾಕಿದಾಗ ಒಂದೇಟಿಗೆ ನನಗೆ ಟೋಟಲಿ ಒಂದೇ ಸಲಿಗೆ ಎರಡು ಲಕ್ಷ ರೂಪಾಯಿ ಲಾಸ್ ಆಗಿತ್ತು ಫಸ್ಟ್ನೇ ಬ್ಯಾಚಿಗೆ.
ಹ್ಞೂ ಹ್ಞೂ
ಹಂಗಂತ ನಾನು ಬಿಟ್ಟಿದ್ರೆ ನಾನು ಶೆಡ್ಡಿನ ಕೂಡ ತಗೊಳಕ್ಕಾಗ್ತಿದ್ದಿಲ್ಲ. ಮತ್ತು ಎರಡು ಬ್ಯಾಚಲ್ಲಿ ಒಂದೂವರೆ ಲಕ್ಷ ಒಂದೂವರೆ ಲಕ್ಷ ಲಾಭ ಆಯಿತು ನಮಗೆ.
ಹ್ಞೂ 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 ಅಂದರೆ ಎಷ್ಟು ಕೋಳಿ ಫಾರ್ಮ್ ಇದಾವೆ ನೀವು?
ಮತ್ತೆ ಇದು ಈಗ ಐದು ಫಾರಮ್ ಇದಾವೆ, ಐದು ಇದಾವೆ.
ಐದು ಫಾರ್ಮ್ ಇದಾವ? ಹಾಂ ಹಾಂ ಇಲ್ಲಿ ಎರಡು ಮತ್ತೆ ಅಣ್ಣ ಊರ ಹತ್ರ ಒಂದು ಮೂರು ಇದಾವ.
ಊರ ಹತ್ರ ಇದಾವೆ ಸರ್. ಹ್ಞೂ ಅಲ್ಲಿ ಊರಿಗೆ ಯಾರನ್ನ ನೋಡೋರಿಗೆ ಸ್ಮೆಲ್ ಗಿಲ್ ಇದಾಗಬಾರ್ದು ಅಂತೇಳಿ ಊರು ಹೊರಗೆ ಮಾಡ್ಕೊಂಡಿದ್ದೀವಿ ನಾವು.
ಹ್ಞೂ ಇದು ಊರು ಒಳಗೆ ಮಾಡೋದು ಬೆಟ್ರೆ ಅಥವಾ ಊರು ಹೊರಗೆ ಮಾಡೋದು?
ಊರು ಹೊರಗಿರ್ಬೇಕು ಸರ್.
ಊರು ಹೊರಗಿರ್ಬೇಕಾ?
ಕ್ಲೈಮೇಟ್ ಎಷ್ಟು ಚೆನ್ನಾಗಿರುತ್ತೆ ಅಷ್ಟು ಚೆನ್ನಾಗಿ ಕೋಳಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮೇನ್ ಕ್ಲೈಮೇಟ್ ಸರ್.
ಇಲ್ಲಿ ಯಾವುದೇ ಥರದ್ದು ಪ್ರಾಣಿ ಪಕ್ಷಿ ಇದು ಕಾಟಿಲ್ವಲ್ಲ?
ಯಾವುದೂ ಬರೋಲ್ಲ. ಸುತ್ತೂರ ಜಾಲರ ಇದೆ, ನಾಯಿ ಇದೆ, ಸಿ ಸಿ ಕ್ಯಾಮ್ರಾಗಳು ಇದ್ದಾವೆ.
ಹಾಂ ಹಾಂ ಹ್ಞೂ ಹ್ಞೂ
ಯಾವಾಗಲೂ ಯಾವುದೇ ಬಿಸ್ನೆಸ್ಸು ಲಾಭದಾಯಕ ಇರಲ್ಲ ಸರ್, ಲಾಸು ಲಾಭ ಎರಡೂ ಇರುತ್ತೆ.
ಹ್ಞೂ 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 ಹ್ಞೂ
ಅದನ್ನು ನಿಭಾಯಿಸ್ಕೊಂಡು ಹೋಗೋಂಥದ್ದು ನಮ್ಮ ಕೈಯಲ್ಲಿರುತ್ತೆ ಸರ್.
ಎಷ್ಟು ಉದ್ದ ಇದೆ ಅಣ್ಣ ಇದು? ಎಷ್ಟು ಉದ್ದ, ಎಷ್ಟು ಅಡ?
ನೂರ ನಲವತ್ತೊಂಬತ್ತು ಉದ್ದ, ಇಪ್ಪತ್ತೊಂದು ಅಗಲ.
ನೂರ ನಲ್ವತ್ತು.
ನೂರ ನಲವತ್ತೊಂಬತ್ತು ಉದ್ದ, ನಲವತ್ತು, ಹಾಂ ನೂರೈವತ್ತಡಿ ಉದ್ದ.
ಹಾಂ, ಒಟ್ಟು ನೂರೈವತ್ತು ಅಡಿ ಲೆಕ್ಕ. ಆ ಎಂಡೆಲ್ಲ ಸೇರಿ ನೂರೈವತ್ತು ಅಡಿ ಉದ್ದ, ಹಿಂಗಣ ಇಪ್ಪತ್ತೊಂದು ಅಡಿ ಅಗಲ.
ಹೌದು, ನೂರೈವತ್ತಡಿ. ಹ್ಞೂ ಇಪ್ಪತ್ತೊಂದು ಅಡಿ ಬಗಲ. ಹೌದು ಸರ್.
ಹಾಂ ಹಾಂ ಹಾಂ. ಎಷ್ಟು ಕೋಳಿ ಹಿಡಿಸ್ತಾವಣ್ಣ ಇಲ್ಲಿ ಮರಿಗಳು ಉದ್ದ?
ಮೂರು ಸಾವಿರದ ಮುನ್ನೂರು ಹಿಡಿತೈತೆ, ನಾವು ಮೂರು ಸಾವಿರದ ಇನ್ನೂರು ಹಾಕ್ತೀವಿ.
ಎಷ್ಟು ಎಷ್ಟು ಹಿಡಿಸ್ತಾವೆ?
ತ್ರೀ ತೌಸಂಡ್ ಟೂ ಹಂಡ್ರೆಡ್ ಹಾಕ್ತೀವಿ.
ಹಾಂ ಹಾಂ ಹಾಂ. ಇನ್ನೂ ಜಾಸ್ತಿ ಹಾಕ್ಬೋದಣ್ಣ ಇದ್ರಾಗೆ?
ಇಲ್ಲ, ಹಾಕಲ್ಲ. ಹಾಕಿದ್ರೆ ಟೈಟ್ ಆಗ್ಬಿಡುತ್ತೆ, ಸತ್ತೋಗ್ಬಿಡ್ತಾವೆ.
ಅಷ್ಟೇನಾ? ಹಾಂ ಹಾಂ ಹಾಂ. ಅಂದರೆ ಈಗ ಇದನ್ನ ಮತ್ತೆ ಇದನ್ನ ಓಪನ್ ಮಾಡ್ಬಿಡ್ತೀರಣ್ಣ ಇದನ್ನ?
ಈಗ ಮನುಷ್ಯನು ಹತ್ತು ಮಂದಿ ಹಿಡಿಯತ್ತ. ಹೌದು ಹೌದು ಸರ್. ಅದು ಮರಿ ದೊಡ್ಡವಾದಂಗೆಲ್ಲ ಅದು ನೆಕ್ಸಿ ಅಂತ ಹೋಗ್ತೀವಿ ಹಂಗೆ ಆ ಕಡೆ.
ಅದನ್ನೆಲ್ಲ ಹೆಚ್ಕೊಂತ ಹೋಗ್ಬಿಡ್ತೀರಾ?
ಹೌದು ಹೌದು, ಮರಿ ದೊಡ್ಡವಾದಂಗೆಲ್ಲ ಫ್ರೀ ಬೇಕಲ್ಲ ಇದಕ್ಕೆ, ಆ ಥರ ಸರ್.
ಅಂದರೆ ಹಾಂ ಹಾಂ ಹಾಂ. ಅಂದರೆ ಈಗ ಮರಿ ಸ್ವಲ್ಪ ದೊಡ್ಡವಾದಂಗೆಲ್ಲ ಏನು ಮಾಡ್ತೀರಾ, ಇದನ್ನ ಅಡಲ ಮಾಡ್ಕೊಂತ ಹೋಗ್ಬಿಡ್ತೀರಾ?
ಹೌದು, ಇದನ್ನೇ ಎಕ್ಸ್ಪೆ ಎಕ್ಸ್ಪೆಂಡ್ ಮಾಡ್ಕೊಂಡು ಹೋಗ್ತೀವಿ ಹಂಗೇನೆ ಫುಲ್ಲು ಆ ಥರ ಸರ್.
ಹಾಂ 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 ಹಾಂ. ಅಂದರೆ ಈಗ ಮರಿ ಚಿಕ್ಕಿದ್ರಕ್ಕೆ ಇಷ್ಟೆಲ್ಲ ಮಾಡಿದ್ದೀರ ಈಗ.
ಹೌದು ಸರ್, ಹೌದು.
ದೊಡ್ಡ ಆಯ್ತಂದ್ರೆ ಒಂದೊಂದೇ ಒಂದೊಂದು ಪಾಟ್
ಹಾಂ, ಮತ್ತೆ ಒಂದು ಇಪ್ಪತ್ತಡಿ ಇಪ್ಪತ್ತಡಿ ಜ ಜಂಪ್ ಮಾಡ್ಕೊತ ಹೋಗ್ತೀವಿ.
ಇಪ್ಪತ್ತಡಿ ಇಪ್ಪತ್ತಡಿ ಮಾಡ್ಬೇಕಾ?
ಹ್ಞೂ, ಇಪ್ಪತ್ತಡಿ ಮೂವತ್ತಡಿ ಹಿಂಗೆ ಇಕ್ಸ್ಕೊಂತ ಒಟ್ಟು ನೆಲ್ಲೊಟ್ಟು ಹಾಕ್ಕೊತ ಹೋಗ್ತೀವಿ.
ಹ್ಞೂ ಹ್ಞೂ ಹ್ಞೂ.
ನೆಲ್ಲೊಟ್ಟು ಹಾಕ್ಲೇಬೇಕು ಇದಕ್ಕೆ.
ಈ ನೆಲ್ಲೊಟ್ಟು ಹಾಕ ಹಾಕೋದ್ರಿಂದ ಏನು ಬೆನಿಫಿಟ್ಟು?
ಅಂದರೆ ಸರ್ ಅದು ರೀಸರ್ಚ್ ಅದು ನೆಟ್ರಿನ್ ಮಾಡಿದರೆ ಅದರಲ್ಲಿ ಮಿಕ್ಸಿಂಗ್ ಆಗುತ್ತೆ ನೆಲ್ಲೊಟ್ಟಲ್ಲಿ.
ಹ್ಞೂ ಹ್ಞೂ ಹ್ಞೂ. ಓ, ಇದನ್ನ ಆಮೇಲೆ ಫು ಇದಕ್ಕೆ ಹೊಲಕ್ಕೆ ಗಿಲಕ್ಕೆಲ್ಲ ಕೊಡ್ತೀರಾ?
ಗೊಬ್ಬರಕ್ಕೆ ಗೊಬ್ಬರಕ್ಕೆ ಯೂಸ್ ಮಾಡ್ಕೊತೀವಿ ಸರ್ ಹೊಲಕ್ಕೆ.
ಒಂದು ಚೀಲ ಏನಿದೆನಾ ಅದು ರೇಟು ಗೊಬ್ಬರ ಇದ್ರದ್ದು ಗೊಬ್ಬರ?
ಸರ್ ಯಾವುದು ಗೊಬ್ಬರ ಹಂಗೆ ಬರಲ್ಲ ಇಲ್ಲಿ, ಯಾರು ನಾವು ಕೊಡಲ್ಲ. ನಮ್ಮದೇ ಹೊಲ ಭಾಳ ಇದೆ, ನಮ್ಮ ಹೊಲಕ್ಕೆ ಒಂದು ಟ್ಯಾಕ್ಟ್ರಿಗೆ ಐದು ಸಾವಿರ ಐದು ಸಾವಿರ ರೂಪಾಯಿ ತೊಗೊಂಡು.
ಹ್ಞೂ ಹ್ಞೂ. ಅಲ್ಲ, ಮಾರ ಒಂದು ಟ್ಯಾಕ್ಟ್ರಿಗೆ ಐವತ್ತು ಐದು ಸಾವಿರ.
ಹೌದು ಸರ್, ಬಾಡಿ ಲೆವೆಲಿಗೆ ಕೊಡ್ತಾರೆ ಹೊರಗಡೆ.
ಹ್ಞೂ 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 ಹ್ಞೂ. ಇದೇ ಅಣ್ಣ ಮೇಲೆ ಎತ್ತದ ಇದು?
ಹೌದು ಸರ್, ಇದು ಮೇಲೆ ಇದು ದೊಡ್ಡವಾದಂಗೆಲ್ಲ ಈ ಥರ ಮೇಲೆ ತಿರುಗಬೇಕು.
ಇದೆಲ್ಲ ಹಾಂ ಹಾಂ ಹಾಂ. ಇದೆಲ್ಲ ಅವರೇ ಅವರೇ ಬಂದು ರೆಡಿ ಮಾಡಿ ಹೋಗ್ಬಿಡ್ತಾರಾ?
ಹೌದು ಸರ್, ಹೌದು.
ಹ್ಞೂ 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 ಹ್ಞೂ.
ಈ ಥರ ತಿರುಗಿದಂಗೆಲ್ಲ ನಮ್ಗೆ ಯಾವ ಹೈಟಿಗೆ ಬೇಕು ಆ ಹೈಟಿಗೆ ಇದು ಸ್ಟೆಪ್ ಆಗುತ್ತೆ.
ಓಕೆ ಓಕೆ ಓಕೆ.
ದೊಡ್ಡವಾದಂಗೆಲ್ಲ ಹೈಟ್ ಮಾಡ್ಕೊತ ಹೋಗ್ಬೇಕು.
ಹ್ಞೂ. ಇದ್ರದ್ದು ಅಷ್ಟೇನಾ, ಫುಡ್ಡಿಂದ ಅಷ್ಟೇನಾ ಅದು, ಅಥವಾ ಜಸ್ಟ್ ನೀವು ಎಳೆ ಬಿಡ್ತೀರಾ ಅದನ್ನು?
ಹೌದು ಸರ್, ಹೌದು ಹೌದು ಸರ್, ಹೌದು.
ಹ್ಞೂ ಹ್ಞೂ
ಏಯ್ ಬಿಟ್ಟು ಬಿಡವ. ಹ್ಞೂ, ಬ್ಯಾಡ ತೆಗಿ, ಇಷ್ಟೇ ಇರಲಿ ಬಾ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಮರಿಗಳು ಹೈಟ್ ನೋಡ್ಕೊಂಡು ನೀವು ನೀರಿಂದ ಸೆಟ್ ಮಾಡ್ತೀರಾ?
ಹೌದು ಸರ್, ಹೌದು.
ಹ್ಞೂ ಹ್ಞೂ ಹ್ಞೂ. ಓಕೆ ಅಣ್ಣ, ತುಂಬ ಉಪಯುಕ್ತ ಮಾಹಿತಿ ಕೊಟ್ರಿ.
Okay sir, thank you sir.
ಹಾಂ, ಯಾರಾದರೂ ಕೋಳಿಗಳು ಏನಾದ್ರು ಬೇಕಾತಂದರೆ ಕೊಡಿ ಅವರಿಗೆ.
Okay, ಆಯಿತು ಸರ್.
ಮಾಂಸ ಗಿಂಸಕ್ಕೆ ಮಾಂಸಕ್ಕೆ ಏನು ಮಾರಾಟ ಮಾಡ್ತೀರಾ?
ಹಾಂ, ಮಾ ಇಲ್ಲಿ ಲೋಕಲಾಗಿ ಕೊಡಲ್ಲ ಸರ್, ನಾವೆಲ್ಲ ಡೈರೆಕ್ಟ್ ಇಲ್ಲ ಇಲ್ಲ ಎಲ್ಲ ಕೊಡಲ್ಲ ಅಂಗಡಿಗಳಿಗೆ.
ಬೇರೆ ಯಾರಾದ್ರು ಬಂದರೆ ಲೋಕಲಲ್ಲಿ ಕೊಡಲ್ವಾ? ಹಾಂ ಹಾಂ. ಓಕೆ, ಈ ಕೋಳಿ ಫಾರ್ಮ್ ಬಗ್ಗೆ ಏನಾದರೂ ಮಾಹಿತಿ ಕೋ ಬೇಕು ಅಂದರೆ ನಾನು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಅವನ್ನೆಲ್ಲ ಹಾಕಿರ್ತೀನಿ, ಅವರಿಗೆ ಕಾಂಟ್ಯಾಕ್ಟ್ ಮಾಡಿ.
ಹ್ಞೂ ಹ್ಞೂ ಆಯಿತು ಸರ್, ಸರಿ ಸರ್, thank you sir.
ಸರಿ, ತುಂಬ ಧನ್ಯವಾದ.
Okay sir.